ಖಂಡಿತವಾಗ್ಲೂ ಟೂ ಎ ಮೀಸಲಾತಿ ಸಲುವಾಗಿ ಇಷ್ಟಲಿಂಗ ಪೂಜೆಯನ್ನ ನಮ್ಮ ಜಮಖಂಡಿಯಲ್ಲಿ ಹಾಗೂ ತೇರ್ದಾಳಲ್ಲಿ ನಾವು ಅನ್ಕೊ ಅನ್ಕೊಂಡಿದ್ವಿ. ಈಗೂ ಕೂಡ ಗುರುಗಳು ಸತತವಾಗಿ ಸಂಚಾರವನ್ನ ಮಾಡ್ತಾ ಇದ್ದಾರೆ. ಇವತ್ತು ಟೂ ಎ ಹೋರಾಟಕ್ಕೋಸ್ಕರ ತಮ್ಮದೇ ಆದಂತ ಒಂದು ಬೇರೆ ಒಂದು ಸಂಘಟನೆಯಿಂದ ಇವತ್ತು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ನಾವು ಕೂಡ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ಈ ವಿಷಯವಾಗಿ ಹಲವಾರು ಬಾರಿ ತಗೊಂಬಂದಿದೀವಿ. ಅದು ಕೋರ್ಟ್ ಅಲ್ಲಿ ಇರುವಂತ ನಿಮಿತ್ತದಲ್ಲಿ ಇವತ್ತು ಟೂ ಡಿ ಅಂತ ಏನೇನ್ ಮಾಡಿದ್ರು ಬಿಜೆಪಿ ಸರ್ಕಾರ ಇದ್ದಾಗ, ಇವತ್ತು ಅಲ್ಪಸಂಖ್ಯಾತರ ಮೀಸಲಾತಿಯನ್ನ ಟೂ ಬಿ ಅನ್ನ ತೆಗೆದು ಟೂ ಡಿ ಅನ್ನ ಕೊಟ್ಟಿದ್ದಂತದನ್ನ ನಾವೆಲ್ಲ ನೋಡಿದೀವಿ. ಇದಕ್ಕೆ ನಾವು ವಿರೋಧವನ್ನು ಕೂಡ ಆವತ್ತಿನ ದಿನ ವ್ಯಕ್ತಪಡಿಸಿದ್ವಿ. ಆ ಒಂದು ನಿಮಿತ್ತದಲ್ಲಿ ಇದು ಕೋರ್ಟ್ ಅಲ್ಲಿ ಇದೆ. ಇನ್ನ ಆ ಕೋರ್ಟ್ ಇಂದ ನಾವು ಏನು ಆ ಪ್ರಕಟವಾಗುತ್ತೆ, ಕೋರ್ಟ್ ಏನು ಆರ್ಡರ್ ಮಾಡುತ್ತೆ ನೋಡ್ಕೊಂಡು ಮುಂದೆ ನಮ್ಮ ಹೋರಾಟವನ್ನ ಹಮ್ಮಿಕೋಬೇಕು ಅಂತೇಳಿ ನಾವೆಲ್ಲರೂ ವಿಚಾರ ಮಾಡಿದ್ವಿ. ಖಂಡಿತವಾಗ್ಲು ಖಂಡಿತವಾಗ್ಲು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ, ಮಾನ್ಯ ಮುಖ್ಯಮಂತ್ರಿಗಳಿಗೂ ಒತ್ತಾಯ ಮಾಡ್ತೀವಿ. ಅದು ಕೋರ್ಟ್ ಅಲ್ಲಿ ಇರೋದ್ರಿಂದ ನಾವು ಕೋರ್ಟಿನ ಒಂದು ಸಾಧಕ ಬಾಧಕಗಳನ್ನ ವಿಚಾರ ಮಾಡಿ ಮುಂದಿನ ಹೋರಾಟದ ಬಗ್ಗೆ ಚಿಂತನ ಮಂಥನ ಮಾಡ್ಬೇಕು ಅಂತೇಳಿ ವಿಚಾರ ಮಾಡ್ತೀವಿ.